ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತೇನೆ. ಆರೋಗ್ಯಕರವಾದ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡುವುದು ಹೇಗೆ ಎಂದು ಹೇಳಿಕೊಡುತ್ತೇನೆ. ಎರಡು ಕಟ್ಟು ಸ್ವಚ್ಛ ಮಾಡಿ ತೊಳೆದುಕೊಂಡಿರುವ ಮೆಂತ್ಯ ಸೊಪ್ಪು, ಉಪ್ಪು, ಅರಿಶಿನ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ. ಈ ಪಲ್ಯ ಬಾಣಂತಿಯರಿಗೆ, ಮುದುಕರಿಗೆ, ಹುಡುಗರಿಗೆ ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಸರ್ವ ರೋಗಕ್ಕೂ ಸರಾಯಿ ಮದ್ದು ಎನ್ನುವ ಹಾಗೆ ಮೆಂತ್ಯ ಸೊಪ್ಪು ಎಲ್ಲ ರೋಗದವರಿಗೂ ತುಂಬ ಚೆನ್ನಾಗಿ, ಹೆಚ್ಚಾಗಿ ಬಾಣಂತಿಯರಿಗೆ ತುಂಬ ಚೆನ್ನ ಚೆನ್ನಾಗಿ. ಒಂದು ಪಾತ್ರೆಯನ್ನು ಇಟ್ಟುಕೊಂಡು ಪಾತ್ರೆ ಕಾದ ನಂತರ ಇದಕ್ಕೆ ಒಳ್ಳೆ ಎಣ್ಣೆಯನ್ನು ಹಾಕಿಕೊಳ್ಳಿ. ಎಣ್ಣೆ ಕಾದ ಬಳಿಕ ಸಾಸಿವೆಯನ್ನು ಹಾಕಿ, ಸಾಸಿವೆ ಚಟಪಟ ಎಂದ ಕೂಡಲೇ ಮೆಣಸಿನಕಾಯಿ, ಬೆಳ್ಳುಳ್ಳಿ ಸ್ವಲ್ಪ ತಿರುವಾಡಿಕೊಳ್ಳಿ. ಈರುಳ್ಳಿ, ಅರಿಶಿನ, ಉಪ್ಪನ್ನು ಹೀಗೆ ಹಾಕಬೇಡಿ. ಸೊಪ್ಪು ಎಲ್ಲ ಹಾಕಿ ಅದಕ್ಕೆ ಸೊಪ್ಪು ಪಲ್ಯ ಮಾಡುವ ಮಾಡುವಾಗ ಉಪ್ಪನ್ನು ಯಾವಾಗಲೂ ಮೊದಲು ಹಾಕಬಾರದು. ಸೊಪ್ಪು ಅರ್ಧ ಭಾಗದಷ್ಟು ಕಡಿಮೆ ಆದಾಗ ಉಪ್ಪನ್ನು ಹಾಕಬೇಕು. ಏಕೆಂದರೆ ಉಪ್ಪಿನ ಪ್ರಮಾಣ ಗೊತ್ತಾಗುವುದಿಲ್ಲ. ಆದ್ದರಿಂದ ಅರ್ಧ ಭಾಗ ಸೊಪ್ಪು ಬೆಂದ ತಕ್ಷಣ ಉಪ್ಪು ಹಾಕಿ ಇದಕ್ಕೆ ನೀರನ್ನು ಹಾಕಬೇಡಿ, ಹಾಗೆ ತಾಳಿಸಿ. ತಟ್ಟೆ ಮುಚ್ಚಿ ಸಣ್ಣ ಉರಿಯಲ್ಲಿಟ್ಟು ಇದು ಮಾಡಿಕೊಳ್ಳಿ. ನೀರು ತಂತಾನೇ ನೀರು ಬಿಡುತ್ತೆ. ಈ ನೀರು ಇಂಗುವವರೆಗೂ ಬೇಯಿಸಿ, ನಂತರ ಈ ಹದಕ್ಕೆ ಬರುತ್ತದೆ. ಈ ಸೊಪ್ಪಿನ ಪಲ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ರೊಟ್ಟಿ ಜೋಡಿ ತಿನ್ನುವುದಕ್ಕೆ ಭಾಳ ರುಚಿಯಾಗುತ್ತದೆ. Thank you for watching.